ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಪರಲೋಕದ ಆಶೀರ್ವಾದಗಳನ್ನು ಕೊಡುತ್ತೇನೆಂಬುದಾಗಿ ವಾಗ್ದಾನ ಮಾಡಿರುವಂಥ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಸುಮಧುರವಾದ ನಾಮದಲ್ಲಿ ತಂದೆಯಾದ ದೇವರಿಗೆ ವಂದಿಸುತ್ತಾ ಈ ದಿನದ ವಾಕ್ಯ ಧ್ಯಾನಕ್ಕೆ ನಿಮ್ಮೆಲ್ಲರನ್ನೂ ಪ್ರೀತಿಯಿಂದ ಸ್ವಾಗತಿಸುತ್ತೇನೆ. ಪ್ರಿಯರೇ, 7 ದಿನಗಳ ಸೃಷ್ಟಿ ಕಾರ್ಯದಲ್ಲಿ ದೇವರು ಒಂದೊಂದು ದಿನದಲ್ಲಿ ಉಂಟು ಮಾಡಿರುವ ಸೃಷ್ಟಿ ಕಾರ್ಯಗಳ ಕುರಿತು ಆಲೋಚನೆ ಮಾಡುತ್ತಾ ಇಲ್ಲಿವರೆಗೂ 4 ದಿನಗಳ ಸೃಷ್ಟಿ ಕಾರ್ಯದ ಕುರಿತು ಧ್ಯಾನ ಮಾಡುತ್ತಾ ಅದರ ಆತ್ಮಿಕ ಸತ್ಯಾಂಶಗಳನ್ನು ಕಲಿಯುತ್ತಾ ಬಂದಿರುತ್ತೇವೆ. ಈ ದಿನ ದೇವರು 5ನೇ ದಿನದಲ್ಲಿ ಉಂಟು ಮಾಡಿರುವ ಸೃಷ್ಟಿ ಕಾರ್ಯದ ಕುರಿತು ಧ್ಯಾನ ಮಾಡುತ್ತಾ ಅದರ ಆತ್ಮಿಕ ಸತ್ಯಾಂಶವನ್ನು ತಿಳಿದುಕೊಳ್ಳೋಣ. ಈ ದಿನ ಓದಿರುವಂಥ ವಾಕ್ಯ ಭಾಗದಲ್ಲಿ ದೇವರು 5ನೇ ದಿನ ಸಮುದ್ರದಲ್ಲಿ ಚಲಿಸುವ ಜಲಚರಗಳನ್ನು ಮತ್ತು ಆಕಾಶದಲ್ಲಿ ಹಾರಾಡುವ ಪಕ್ಷಿಗಳನ್ನು ಉಂಟು ಮಾಡಿದನು ಎಂಬುದನ್ನು ಓದಿ ಕೇಳಿಸಿಕೊಂಡಿದ್ದೇವೆ. ಈ 5ನೇ ದಿನದಲ್ಲಿ ಉಂಟು ಮಾಡಲ್ಪಟ್ಟಿರುವ ಜಲಚರ ಜೀವಿಗಳು ಹಾಗೂ ಆಕಾಶದ ಪಕ್ಷಿಗಳು ನಮಗೆ ಯಾವ ರೀತಿಯಾದ ಆತ್ಮಿಕ ಪಾಠಗಳನ್ನು ಕಲಿಸಿಕೊಡುತ್ತವೆ ಎಂಬುದಾಗಿ ಈ ದಿನ ಆಲೋಚನೆ ಮಾಡೋಣ. ಮೊದಲನೇದಾಗಿ ಜಲಚರ ಜೀವಿಗಳ ಕುರಿತು ಆಲೋಚನೆ ಮಾಡೋಣ. ಜಲಚರ ಜೀವಿಗಳು ಅಂದರೆ ಉದಾಹರಣೆಗೆ ಮೀನು. ಈ ಮೀನುಗಳು ನಮಗೆ 2 ಆತ್ಮಿಕ ಪಾಠಗಳನ್ನು ಕಲಿಸಿಕೊಡುತ್ತವೆ. ಮೊದಲನೇದಾಗಿ, ಮೀನುಗಳು ಸಮುದ್ರದ ನೀರಿನಲ್ಲಿ ಹುಟ್ಟಿ ಬೆಳೆದು ಆ ಉಪ್ಪಿನ ನೀರಲ್ಲಿ ವಾಸಿಸಿದರೂ ಯಾವುದೇ ಕಾರಣಕ್ಕೂ ಆ ಮೀನಿನಲ್ಲಿ ಉಪ್ಪಿನ ಅಂಶ ಕಂಡುಬರುವುದಿಲ್ಲ ಎಂಬ ಸಂಗತಿ ನಮ್ಮೆಲ್ಲರಿಗೂ ತುಂಬಾ ಚೆನ್ನಾಗಿ ಗೊತ್ತಿರುವಂಥ ವಿಷಯ. ಪ್ರಿಯರೇ, ಯಾವ ರೀತಿಯಾಗಿ ಮೀನು ಉಪ್ಪಿನ ಅಂಶದಿಂದ ಕೂಡಿರುವ ಸಮುದ್ರದಲ್ಲೇ ಇದ್ದರೂ ಆ ಮೀನಿನಲ್ಲಿ ಸ್ವಲ್ಪವೂ ಉಪ್ಪಿನ ಅಂಶ ಕಾಣಬರುವುದಿಲ್ಲವೋ, ಅದೇ ಪ್ರಕಾರ ದೇವರ ಮಕ್ಕಳಾದ ನಾವು ಕೂಡ ಈ ಲೋಕವೆಂಬ ಸಾಗರದಲ್ಲಿದ್ದರೂ ಈ ಲೋಕದ ಕಣ್ಣಿನಾಶೆ, ಶರೀರದಾಶೆ, ಬದುಕುಬಾಳಿನ ಡಂಬ ಎಂಬ ಲೋಕದಿಂದ ಹುಟ್ಟಿರುವಂಥ ಈ ಸಂಗತಿಗಳು ನಮ್ಮ ಜೀವಿತದಲ್ಲಿ ಕಂಡು ಬರಬಾರದು ಎಂಬುದಾಗಿ ಈ ಮೀನುಗಳು ನಮಗೆ ಆತ್ಮಿಕವಾದ ಪಾಠಗಳನ್ನು ಕಲಿಸಿಕೊಡುವಂಥವುಗಳಾಗಿವೆ. ಇನ್ನು ಎರಡನೇದಾಗಿ, ಈ ಮೀನುಗಳು ಸಮುದ್ರದ ತೆರೆಗಳಿಂದ ಬಡಿದುಕೊಂಡು ಹೋಗದೆ ಸಮುದ್ರದ ತೆರೆಗಳಿಗೆ ಎದುರಾಗಿ ಈಜುತ್ತವೆ. ಪ್ರಿಯರೇ, ದೇವರ ಮಕ್ಕಳಾದ ನಾವು ಕೂಡ ಈ ಲೋಕದಲ್ಲಿ ನಮ್ಮ ನಂಬಿಕೆಗೆ, ನಮ್ಮ ಆತ್ಮಿಕ ಜೀವಿತಕ್ಕೆ ಎದುರಾಗುವ ಸಮಸ್ಯೆಗಳಿಗೆ, ವಿರೋಧಗಳಿಗೆ ನಾವು ಕೂಡ ಬಡ್ಕೊಂಡು ಹೋಗುವವರಾಗದೆ ಆ ಸಮಸ್ಯೆಗಳನ್ನು ಎದುರಿಸುವವರಾಗಿ ಕರ್ತನಿಗಾಗಿ ಸ್ಥಿರವಾಗಿ ನಿಲ್ಲುವವರಾಗಬೇಕು. ಮತ್ತು ಲೋಕದಲ್ಲಿ ಕಾಣಬರುವ ಹೊಸ ಹೊಸ ಸಂಗತಿಗಳಿಗೆ ಮಾರು ಹೋಗಿ ನಮ್ಮ ವಿಶ್ವಾಸದ ಜೀವಿತವನ್ನು ಕೆಡಿಸಿಕೊಳ್ಳದೆ, ಮನುಷ್ಯರು ಕಲ್ಪಿಸಿರುವ ಹೊಸ ಹೊಸ ಆಚಾರ ಸಂಪ್ರದಾಯಗಳನ್ನು ಹಿಂಬಾಲಿಸದೆ, ದೇವರ ವಾಕ್ಯಕ್ಕೆ ವಿರುದ್ಧವಾದ ಆಚಾರ ಸಂಪ್ರದಾಯಗಳನ್ನು, ಮನುಷ್ಯ ಕಲ್ಪಿತ ಕಟ್ಟಳೆಗಳನ್ನು ಎದುರಿಸಿ ಅವುಗಳನ್ನು ಖಂಡಿಸಿ ದೇವರ ವಾಕ್ಯದ ಪ್ರಕಾರವಾಗಿಯೇ ನಾವು ಈ ಲೋಕದಲ್ಲಿ ಜೀವಿಸುವವರಾಗಬೇಕು ಎಂಬುದಾಗಿ ಈ ಮೀನು ಎರಡನೇ ಆತ್ಮಿಕ ಪಾಠವನ್ನು ಕಲಿಸಿಕೊಡುವಂಥದ್ದಾಗಿದೆ.
ಇನ್ನು ಆಕಾಶದಲ್ಲಿ ಹಾರಾಡುವಂಥ ಪಕ್ಷಿಗಳು ನಮಗೆ ಕಲಿಸಿಕೊಡುವಂಥ ಆತ್ಮಿಕ ಪಾಠವೇನೆಂದರೆ, ಪ್ರಿಯರೇ, ನಾವು ಭೂಮಿ ಮೇಲೆ ನಿಂತು ಯಾವುದಾದರೊಂದು ವಸ್ತುವನ್ನು ಮೇಲಕ್ಕೆ ಎಸೆಯುವಾಗ ಆ ವಸ್ತು ಸ್ವಲ್ಪ ಮೇಲಕ್ಕೆ ಹೋಗಿ ಮತ್ತೆ ತಿರುಗಿ ಭೂಮಿ ಮೇಲೆ ಬಂದು ಬೀಳುತ್ತದೆ. ಇದಕ್ಕೆ ಕಾರಣ ಭೂಮಿಗಿರುವ ಗುರುತ್ವಾಕರ್ಷಣೆಯ ಬಲ. ಆದರೆ ಪಕ್ಷಿಗಳು ಮಾತ್ರ ಈ ಭೂಮಿಯ ಗುರುತ್ವಾಕರ್ಷಣೆಯ ಬಲವನ್ನು ಮೀರಿ ಎತ್ತರಕ್ಕೆ ಹಾರುತ್ತವೆ. ತಮಗೆ ಆಹಾರ ಬೇಕಾದಾಗ ಮಾತ್ರ ಭೂಮಿ ಮೇಲೆ ಬರುತ್ತವೆ. ಯಾವ ರೀತಿಯಾಗಿ ಭೂಮಿಗಿರುವ ಗುರುತ್ವಾಕರ್ಷಣ ಬಲ ವಸ್ತುಗಳನ್ನು ತನ್ನ ಕಡೆ ಆಕರ್ಷಿಸುತ್ತದೆಯೋ ಅದೇ ಪ್ರಕಾರ ಈ ಲೋಕದಲ್ಲಿರುವ ಅನೇಕ ಪಾಪಮಯ ಸಂಗತಿಗಳು ಕೂಡ ನಮ್ಮನ್ನು ತಮ್ಮ ಕಡೆಗೆ ಆಕರ್ಷಿಸುತ್ತವೆ. ಆದರೆ ನಾವು ಆಕಾಶದ ಪಕ್ಷಿಗಳ ಹಾಗೆ ನಮಗೆ ಅಭ್ಯಂತರ ಪಡಿಸುವಂಥ ಭಾರಗಳನ್ನು, ಹತ್ತಿಕೊಳ್ಳುವ ಪಾಪಗಳನ್ನು ತೆಗೆದಿಟ್ಟು ಅವುಗಳನ್ನು ಭೇದಿಸಿ ನಂಬಿಕೆಯನ್ನು ಹುಟ್ಟಿಸುವವನು, ಅದನ್ನು ಪೂರೈಸುವವನು ಆಗಿರುವ ಯೇಸು ಕ್ರಿಸ್ತನ ಮೇಲೆ ನಮ್ಮ ದೃಷ್ಟಿಯನ್ನಿಟ್ಟು ಪರಲೋಕದ ಆಶೀರ್ವಾದಗಳನ್ನು ಹೊಂದಿಕೊಳ್ಳುವುದಕ್ಕೋಸ್ಕರ ಆತ್ಮೀಕ ಜೀವಿತದಲ್ಲಿ ಎತ್ತರ ಎತ್ತರಕ್ಕೆ ಹಾರಿ ಹೋಗುವವರಾಗಬೇಕು ಎಂಬುದಾಗಿ ಈ ಪಕ್ಷಿಗಳು ನಮಗೆ ಆತ್ಮಿಕ ಪಾಠವನ್ನು ಕಲಿಸಿಕೊಡುವಂಥವುಗಳಾಗಿವೆ. ಪ್ರಿಯರೇ, ಈ ವಾಕ್ಯಗಳನ್ನು ಕೇಳಿಸಿಕೊಳ್ಳುತ್ತಿರುವಂಥ ನಾವು ಕೂಡ ಮೀನುಗಳ ಹಾಗೆ ಈ ಲೋಕದ ಸಂಗತಿಗಳು ನಮ್ಮೊಳಗೆ ಸೇರದಂತೆ ಎಚ್ಚರ ವಹಿಸಿ ಜೀವಿಸಬೇಕು ಮತ್ತು ಕ್ರೈಸ್ತಿಯ ಜೀವಿತದಲ್ಲಿ ಎದುರಾಗುವ ಸಮಸ್ಯೆಗಳನ್ನು ಧೈರ್ಯವಾಗಿ ಎದುರಿಸಬೇಕು ಮತ್ತು ಮನುಷ್ಯ ಕಲ್ಪಿತ ಹೊಸ ಹೊಸ ಸಂಪ್ರದಾಯಗಳನ್ನು ಹಿಂಬಾಲಿಸಿ ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ಜೀವಿಸಬಾರದು. ಹಾಗೂ ಪಕ್ಷಿಗಳ ಹಾಗೆ ಆತ್ಮಿಕ ಜೀವಿತದಲ್ಲಿ ಎತ್ತರ ಎತ್ತರಕ್ಕೆ ಬೆಳೆಯುತ್ತಾ ಹಾರುತ್ತಾ ಪರಲೋಕವೆಂಬ ಗೂಡನ್ನ ಸೇರಿಕೊಳ್ಳೋಣ. ದೇವರು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ಪರಲೋಕದ ತಂದೆಯಾದ ದೇವರೇ, ನಿನ್ನ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ ಕೊಂಡಾಟಗಳನ್ನು ಸಲ್ಲಿಸುತ್ತೇವೆ. ಕರ್ತನೇ, ನಿನ್ನ ಮಹಾಕೃಪೆಯಿಂದ ಮತ್ತೊಂದು ಹೊಸ ದಿನವನ್ನ ನಮ್ಮ ಜೀವಿತಕ್ಕೆ ಅನುಗ್ರಹ ಮಾಡಿಕೊಟ್ಟದಕ್ಕಾಗಿ ನಿನಗೆ ಸ್ತೋತ್ರ. ಈ ಉದಯ ಕಾಲದಲ್ಲಿ ನಿನ್ನ ವಾಕ್ಯದ ಮುಖಾಂತರವಾಗಿ ನಮ್ಮೊಟ್ಟಿಗೆ ಮಾತಾಡಿದಂಥ ವಿಧಾನಕ್ಕಾಗಿ ನಾವು ನಿಮ್ಮನ್ನು ವಂದಿಸಿ ಸ್ತುತಿಸಿ ಕೊಂಡಾಡುತ್ತೇವೆ. ಹೌದು ಕರ್ತನೆ, ಸಮುದ್ರದಲ್ಲಿ ವಾಸಿಸುವಂಥ ಮೀನುಗಳ ಹಾಗೆ ನಾವು ಈ ಲೋಕದಲ್ಲಿದ್ದರೂ ಕೂಡ ಲೋಕದ ಯಾವ ಸಂಗತಿಗಳು ನಮ್ಮೊಳಗಡೆ ಪ್ರವೇಶಿಸದ ಹಾಗೆ ನಿನಗಾಗಿ ಪ್ರತ್ಯೇಕಿಸಲ್ಪಟ್ಟವರಾಗಿ ಪ್ರತಿಷ್ಠಿತವಾದಂಥ ಜೀವಿತವನ್ನ ಜೀವಿಸಲಿಕ್ಕಾಗುವಂತೆ ನಿನ್ನ ಕೃಪೆಯನ್ನು ಅನುಗ್ರಹ ಮಾಡು. ಯಾವ ರೀತಿಯಾಗಿ ಮೀನುಗಳು ತೆರೆಗಳಿಗೆ ವಿರುದ್ಧವಾಗಿ ಈಜುತ್ತವೆಯೋ ಹಾಗೆ ನಮ್ಮ ನಂಬಿಕೆಗೆ, ನಮ್ಮ ವಿಶ್ವಾಸಕ್ಕೆ, ನಮ್ಮ ಕ್ರೈಸ್ತಿಯ ಜೀವಿತಕ್ಕೆ ಎದುರಾಗಿ ಬರುವಂಥ ಸಮಸ್ಯೆಗಳನ್ನು, ವಿರೋಧಗಳನ್ನು ಧೈರ್ಯವಾಗಿ ಎದುರಿಸುವುದಕ್ಕೆ ಬೇಕಾದಂಥ ಬಲವನ್ನು ಅನುಗ್ರಹ ಮಾಡು. ಕರ್ತನೆ, ಮನುಷ್ಯ ಕಲ್ಪಿತ ಕಟ್ಟಡಗಳನ್ನು ಹಿಂಬಾಲಿಸುವಂಥವರಾಗಿ ಜೀವಿಸದೆ ನಿನ್ನ ವಾಕ್ಯವನ್ನು ಹಿಂಬಾಲಿಸಿ ಜೀವಿಸುವಂಥವರು ನಾವಾಗ್ಲಿಕ್ಕಾಗುವಂತೆ ಸಹಾಯ ಮಾಡು. ಆಕಾಶದ ಪಕ್ಷಿಗಳ ಹಾಗೆ ಭೂಮಿಯ ಲೌಕಿಕವಾದಂಥ ಸಂಗತಿಗಳನ್ನು, ಆಕರ್ಷಣೆಯನ್ನ ನಾವು ಮೀರಿ ಆತ್ಮಿಕ ಜೀವಿತದಲ್ಲಿ ಎತ್ತರಕ್ಕೆ ಬೆಳೆದು ಪರಲೋಕದ ಆಶೀರ್ವಾದಗಳನ್ನು ಹೊಂದಿಕೊಳ್ಳಲಿಕ್ಕಾಗುವಂತೆ ಬೇಕಾದಂಥ ನಿನ್ನ ಕೃಪೆಯನ್ನ ದಯಪಾಲಿಸೆಂಬುದಾಗಿ ಪ್ರಾರ್ಥಿಸುತ್ತೇವೆ. ಕರ್ತನೆ, ಈ ವಾಕ್ಯಗಳನ್ನು ಕೇಳಿಸಿಕೊಳ್ಳುತ್ತಿರುವಂಥ ಪ್ರಿಯರೆಲ್ಲರನ್ನ ನಿನ್ನ ಕರಗಳಲ್ಲಿ ಒಪ್ಪಿಸಿಕೊಡುತ್ತೇವೆ. ಅವರ ವೈಯಕ್ತಿಕ ಜೀವಿತ, ಅವರ ಕೌಟುಂಬಿಕ ಜೀವಿತ, ಅವರ ಉದ್ಯೋಗ ವ್ಯವಹಾರಗಳು, ಅವರ ಜೀವಿತದ ಎಲ್ಲ ಸಂಗತಿಗಳನ್ನು ನೀನು ಆಶೀರ್ವಾದ ಮಾಡು ಎಂಬುದಾಗಿ ನಾವು ಪ್ರಾರ್ಥಿಸುತ್ತೇವೆ. ವಿಶೇಷವಾಗಿ ಈ ದಿನಗಳಲ್ಲಿ ವಾರ್ಷಿಕ ಪರೀಕ್ಷೆಗಾಗಿ ಸಿದ್ಧಗೊಳ್ಳುತ್ತಿರುವಂಥ ಎಲ್ಲ ಮಕ್ಕಳನ್ನ ನಿನ್ನ ಕರಗಳಲ್ಲಿ ಒಪ್ಪಿಸಿಕೊಡುತ್ತೇವೆ. ಪ್ರಿಯ ಮಕ್ಕಳು ಈ ವರ್ಷದ ತರಗತಿಯಲ್ಲಿ ಉತ್ತಮವಾದಂಥ ಅಂಕಗಳನ್ನು ಗಳಿಸಿ ಮುಂದಿನ ತರಗತಿಗೆ ತೇರ್ಗಡೆಯಾಗಲಿಕ್ಕಾಗುವಂತೆ ನಿನ್ನ ಕೃಪೆಯನ್ನು ದಯಪಾಲಿಸಿ ಕೊಡು. ಕರ್ತನೆ, ಈ ದಿನ ಜನ್ಮದಿನವನ್ನು ಕಂಡಂಥ ಪ್ರಿಯರನ್ನ, ವಿವಾಹ ವಾರ್ಷಿಕೋತ್ಸವವನ್ನು ಆಚರಿಸಿಕೊಳ್ಳುತ್ತಿರುವಂಥ ಪ್ರಿಯರನ್ನು ಕೂಡ ನೀನು ಆಶೀರ್ವಾದ ಮಾಡು. ಈ ದಿನದೆಲ್ಲ ನಮ್ಮ ಸೇವಾ ಕಾರ್ಯಗಳನ್ನ, ನಮ್ಮ ಸೇವಾ ಪ್ರಯಾಣಗಳನ್ನ, ನಮ್ಮ ಉದ್ದೇಶ ಆಲೋಚನೆಗಳನ್ನ ಆಶೀರ್ವದಿಸು. ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ಕರ್ತನೇ, ಆಮೇನ್.